ಆತನಿಗೆ ಮೈತುಂಬ ಸಾಲ, ಅಣ್ತಮ್ಮರೆಲ್ಲ ನೆಮ್ಮದಿಯ ಬದುಕು ಕಟ್ಕೊಂಡ್ರೆ ಈತ ಮಾತ್ರ ಸಾಲದ ಸುಳಿಯಲ್ಲಿ ಒದ್ದಾಡ್ತಿದ್ದ. ಇದ್ರಿಂದ ಪಾರಾಗೋದಕ್ಕೆ ಅಪ್ಪನನ್ನ ಸಂಹಾರ ಮಾಡೋದಕ್ಕೆ ಪ್ಲಾನ್ ಮಾಡಿದ್ದಾನೆ. ಇನ್ಶೂರೆನ್ಸ್ ಹಣಕ್ಕೆ ಕಣ್ಣಾಕಿದವ ಜನ್ಮ ಕೊಟ್ಟವನನ್ನೇ ಕೊಂದು ಮಲಗಿಸಿದ್ದಾನೆ.
ಇವನು ಮಗ ಅನ್ನೋ ಪದಕ್ಕೆ ನಾಲಾಯಕ್ ಬಿಡಿ. ಹೆತ್ತವರಿಗಾಗಿ ಪ್ರಾಣ ಕೊಡೋ ಮಕ್ಕಳನ್ನ ನೋಡಿದ್ದೇವೆ, ಜನ್ಮ ಕೊಟ್ಟವರಿಗೆ ಸರ್ವಸ್ವವನ್ನೇ ಅರ್ಪಿಸಿರೋರನ್ನ ಕೇಳಿದ್ದೇವೆ. ಆದ್ರೆ ಎದೆ ಎತ್ತರಕ್ಕೆ ಬೆಳೆಸಿ ಸಾಕಿದಂತ ಅಪ್ಪನನ್ನೇ ಕೊಂದು ಮಲಗಿಸಿದ್ದಾನೆ ಅಂದ್ರೆ ಏನ್ ಹೇಳಬೇಕು ಹೇಳಿ? ತಾನು ಮಾಡ್ಕೊಂಡ ಮನೆ ಹಾಳ ಕೆಲಸಕ್ಕೆ ತಂದೆಯ ಇನ್ಶೂರೆನ್ಸ್ ಹಣಕ್ಕೆ ಕಣ್ಹಾಕಿದವ ಜನ್ಮ ಕೊಟ್ಟವನನ್ನೇ ಕಗ್ಗೊಲೆ ಮಾಡಿದ್ದಾನೆ. ಅಪ್ಪನನ್ನ ಕೊಂದು ಆರು ತಿಂಗಳು ಆರಾಮಾಗಿ ಓಡಾಡ್ಕೊಂಡಿದ್ದವ ಕೊನೆಗೂ ತಗಲಾಕೊಂಡಿದ್ದಾನೆ. ಮೈ ತುಂಬಾ ಸಾಲ, ಅಪ್ಪನಿಗೆ ತೋಡಿದ್ದ ಸಾವಿನ ಗುಂಡಿ. ಆಕ್ಸಿಡೆಂಟ್ ನಾಟಕ, ಕೊನೆಗೂ ಬಿತ್ತು ಖಾಕಿ ಕೋಳ. ಭೂಮಿ ಮೇಲೆ ಎಂತೆಂತ ಮಕ್ಕಳು ಹುಟ್ಟಿದ್ದಾರೆ ನೋಡಿ. ಇವರ ಹೆಸರು ಕಾಳಿಂಗರಾವ್ ಅಂತ, ಕಲಬುರಗಿ ನಿವಾಸಿ. ತಮಗಿದ್ದ ಮೂವರು ಮಕ್ಕಳನ್ನು ತುಂಬಾ ಚೆನ್ನಾಗಿ ಸಾಕಿದ್ರು. ಎಲ್ಲರಿಗೂ ಒಂದೊಂದು ದಾರಿ ಮಾಡ್ಕೊಟ್ಟಿದ್ರು. ಇಬ್ಬರು ಮಕ್ಕಳು ಏನೋ ಒಂದ್ ಕೆಲಸ ಮಾಡ್ಕೊಂಡು ಚೆನ್ನಾಗಿದ್ರು. ಆದ್ರೆ ಈ ಸತೀಶ ಮಾತ್ರ ಹಾಳಾಗಿ ಹದಗೆಟ್ ಹೋಗಿದ್ದ. ಸಣ್ಣದೊಂದು ಹೋಟೆಲ್ ಇಟ್ಕೊಂಡು ಜೀವನ ನಡೆಸ್ತಿದ್ದವನಿಗೆ ಮೈ ತುಂಬಾ ಸಾಲಾಗಿತ್ತು. ಇದ್ದ ಮನೆಯನ್ನು ಮಾರ್ಕೊಂಡು ಹಾದಿ ಬೀದಿ ತಿರುಗ್ತಿದ್ದ. ಇದೇ ಟೈಮ್ನಲ್ಲಿ ಕಳೆದ ಜುಲೈನಲ್ಲಿ ಸತೀಶನ ಗೆಳೆಯ ಅರುಣ್ ಹೋಟೆಲ್ಗೆ ಬಂದಿದ್ದ. ಗೆಳೆಯನ ಎಲ್ಲಾ ಕತೆ ಕೇಳ್ತಿದ್ದಂತೆ ಖತರ್ನಾಕ್ ಐಡಿಯಾ ಒಂದನ್ನ ಕೊಟ್ಟಿದ್ದ. ನೀನು ಸಾಲ ತೀರಿಸ್ಬೇಕು ಅಂದ್ರೆ ಮೊದಲು ನಿಮ್ಮಪ್ಪನ ಹೆಸರಲ್ಲಿ ಇನ್ಶೂರೆನ್ಸ್ ಮಾಡಿಸು ಅಂದಿದ್ದ. ಈತನ ಮಾತು ಕೇಳಿದ್ದ ಸತೀಶ ಇಪ್ಪತ್ತೆರಡು ಲಕ್ಷ ಹಾಗೂ ಐದು ಲಕ್ಷದ ಎರಡು ಇನ್ಶೂರೆನ್ಸ್ ಮಾಡಿಸಿದ್ದ. ಯಾವಾಗ ಅಪ್ಪನ ಹೆಸರಲ್ಲಿ ಇನ್ಶೂರೆನ್ಸ್ ಆಗುತ್ತೋ ಆಮೇಲೆ ನಡೆದಿದ್ದೇ ಘನಘೋರ.
ಏನ್ ಮಾಡ್ಯಾರ ಅವ್ರ ಸ್ವಾರ್ಥಕ್ಕಾಗೆ ಮಾಡ್ಯಾರ ಅವ್ರು. ನಮ್ಮ ಅಣ್ಣನ ಸಲುವಾಗಿ ಮಾಡ್ಯಾರ. ನಮ್ಮ ಅಣ್ಣ ಏನ್ ಮಾಡ್ಯಾನ, ಎಲ್ ಐ ಸಿ ಏನ್ ಮಾಡಿಕ್ಯಾನ, ಮಕ್ಕಳ ಸಲುವಾಗಿ ಮಾಡಿಕ್ಯಾನ, ಮತ್ತ ಅವನ ಸಲುವಾಗ ಮಾಡಿಕ್ಕಿಲ್ಲ ಅವ. ನಾವು ಇದ್ದ ಸತ್ತಾಗ ಮಕ್ಳಿಗೆ ಆತಂತೆ ಅವ ಮಾಡ್ಯಾನವ. ಅವೇನ ಅವ್ನ ಸ್ವಾರ್ಥಕ್ಕೆ ಮಾಡಿಲ್ಲವ, ಏನು ಮಕ್ಳಿಗೆ ಆತಂತೆ ಅವ್ನ್ ಎಲ್ ಐ ಸಿ ಇನ್ಶೂರೆನ್ಸ್ ಮಾಡಿಕ್ಯಾನ, ಮತ್ತ ಅದಕ್ ಬಿಟ್ಟು ಏನಿಲ್ಲ.
ಅಪ್ಪನ ಹೆಸರಲ್ಲಿ ಎರಡು ಇನ್ಶೂರೆನ್ಸ್ ಮಾಡಿಸ್ತಿದ್ದಂತೆ ಇದೇ ಅರುಣ್ ಮತ್ತೊಂದು ಐಡಿಯಾ ಕೊಟ್ಟಿದ್ದ. ಮೊದಲೇ ನೀನು ಮೈತುಂಬಾ ಸಾಲ ಮಾಡ್ಕೊಂಡಿದ್ದೀಯ, ನಿಮ್ಮಪ್ಪನಿಂದ ನಿನಗೆ ಏನೂ ಪ್ರಯೋಜನವಿಲ್ಲ. ಒಂದು ವೇಳೆ ನಿಮ್ಮಪ್ಪ ಸತ್ ಹೋದ್ರೆ ಲಕ್ಷ ಲಕ್ಷ ಹಣ ಸಿಗತ್ತೆ ಅಂತ ಆಸೆ ಹುಟ್ಟಿಸಿದ್ದ. ಎಲ್ಲ ಕೆಲಸ ನಾನು ಮಾಡ್ತೀನಿ, ನನಗೆ ಮೂರು ಲಕ್ಷ ಕೊಡು ಎಂದಿದ್ದ. ಹಣದ ಹುಚ್ಚಿಗೆ ಬಿದ್ದವ ಅಪ್ಪ ಅನ್ನೋ ಸಂಬಂಧಕ್ಕೆ ಕೊಳ್ಳಿಗಿಟ್ಟಿದ್ದ. ಹೆತ್ತಪ್ಪನನ್ನೇ ಕೊಲ್ಲೋದಕ್ಕೆ ಹಂತಕನ ಕೈಗೆ ಮೂರು ಲಕ್ಷ ಗಿಟ್ಟಿದ್ದ.
ಜುಲೈ ಎಂಟರಂದು ಯಾವುದೋ ಹಣ ತರೋದಿದೆ ಅಂತ ಇದೇ ಸತೀಶ ತನ್ನ ತಂದೆಯನ್ನ ಬೈಕ್ನಲ್ಲಿ ಕರ್ಕೊಂಡು ಹೊರಟಿದ್ದ. ಯಾರೂ ಇಲ್ಲದ ಜಾಗ ನೋಡಿ ಮೂತ್ರ ವಿಸರ್ಜನೆಗೆ ಅಂತ ನಿಲ್ಲಿಸಿದ್ದಾನೆ. ಮಗನ ಸಂಚು ಅರಿಯದ ಕಾಳಿಂಗರಾವ್ ಬೈಕ್ ಪಕ್ಕದಲ್ಲೇ ನಿಂತಿದ್ರು. ಇದೇ ಹೊತ್ತಿಗೆ ವೇಗವಾಗಿ ಬಂದ ಟ್ರ್ಯಾಕ್ಟರ್ ಕಾಳಿಂಗರಾವ್ಗೆ ಡಿಕ್ಕಿ ಹೊಡೀತಿದ್ದಂತೆ ಹಿರಿಯ ಜೀವ ಅಲ್ಲೇ ಪ್ರಾಣ ಬಿಟ್ಟಿತ್ತು. ನಂತರ ತಾನು ಕಲ್ಲಲ್ಲಿ ಜಜ್ಜಿಕೊಂಡು ಗಾಯ ಮಾಡಿಕೊಂಡು ಸತೀಶ ಆಕ್ಸಿಡೆಂಟ್ನಲ್ಲಿ ನಮ್ಮಪ್ಪ ಸತ್ತೋದ್ರು, ಯಾರೋ ಡಿಕ್ಕಿ ಹೊಡೆದು ಹೋದ್ರು ಅಂತ ಪೊಲೀಸರ ಮುಂದೆ ಹಸಿ ಹಸಿ ನಾಟಕ ಆಡಿದ್ದ.
ಬಂಕೂರು ರೋಡ್ ಏನಿದೆ ಅಲ್ಲಿ ಬೆನ್ನೂರು ಕ್ರಾಸಿಗೆ ಬಂದಾಗ ಮಗ ಸತೀಶ್ ಅನ್ನೋರು ರಿಸೆಸ್ಗೆ ಹೋಗಬೇಕು ಅಂತ ಗಾಡಿ ನಿಲ್ಲಿಸಿ, ತಂದೆಯವ್ರು ನಿಲ್ಲಿಸಿ ಸೈಡ್ಗೆ ಇಲ್ಲೇ ಗಾಡಿ ಪಕ್ಕದಲ್ಲೇ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರು ರಿಸೆಸ್ಗೆ ಹೋಗ್ತಾರೆ. ಆ ಸಮಯದಲ್ಲಿ ಅರುಣ್ ಅನ್ನೋರ್ಗೂ ಎಲ್ಲ ರೆಡಿ ಇದೆ, ತಾವು ಎಲ್ಲಿ ಪ್ಲ್ಯಾನ್ ಎಕ್ಸಿಕ್ಯೂಟ್ ಮಾಡ್ಬೋದು ಅಂತ ತಿಳಿಸಿದ ಮೇಲೆ ಅರುಣ್ ಅವರು ಈ ಯಾರು ಡ್ರೈವರ್ಸ್ ಇದ್ದಾರೋ ರಾಕೇಶ್ ಮತ್ತು ಯುವರಾಜ್ ಅನ್ನೋರು ಆಪೋಸಿಟಿಂದ ಬಂದು ಡಿಕ್ಕಿ ಡಿಕ್ಕಿ ಹೊಡಿ ಅಂದರೆ ಆಕ್ಸಿಡೆಂಟ್ ಮಾಡ್ತಾರೆ. ಆ ಸಮಯದಲ್ಲಿ ಅವ್ರಿಗೆ ಗಾಯಗಳಾಗಿ ಅದರಿಂದ ಅವರು ಡೆತ್ ಆಗ್ತಾರೆ. ಮತ್ತು ಬೇರೆ ಅವ್ರಿಗೆ ಯಾರಿಗೂ ಡೌಟ್ ಬರಬಾರ್ದು ಅನ್ನೋ ಅದಕ್ಕೆ ಈ ಸತೀಶ್ ಅನ್ನೋರಿಗೆ ಪಕ್ಕದ ಇರುವಂಥ ಒಂದು ಕಲ್ಲಿಂದ ಗಾಯ ಪಡಿಸ್ಕೊಂಡು ಅವರು ಆಕ್ಸಿಡೆಂಟಲ್ಲಿ ಬಿದ್ದಂಗೆ ಅವ್ರಿಗೂ ಗಾಯ ಆಗಿದಂಗೆ ಅವರು ಒಂದು ಸೀನ್ ಕ್ರಿಯೇಟ್ ಮಾಡ್ತಾರೆ.
ಆಕ್ಸಿಡೆಂಟ್ ಕೇಸ್ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಶುರು ಮಾಡ್ತಾರೆ. ಸತೀಶನ ಜೊತೆಗೆ ಹಲವರನ್ನ ವಿಚಾರಣೆ ಮಾಡ್ತಾರೆ. ಆದ್ರೆ ಸತೀಶ ಮಾತ್ರ ದಿನಕ್ಕೊಂದು ಹೇಳಿಕೆ ಕೊಡ್ತಿದ್ದ. ಇದು ಪೊಲೀಸರಿಗೆ ಅನುಮಾನ ಮೂಡಿಸಿತ್ತು. ಜೊತೆಗೆ ತನ್ನ ತಾಯಿಯ ಫೋನ್ ಪೇನಿಂದ ಅರುಣ್ ಅಕೌಂಟ್ಗೆ ಮೂರು ಲಕ್ಷ ಹಾಕಿದ್ದು ಗೊತ್ತಾಗಿತ್ತು. ಹೀಗಾಗಿ ಎಲ್ಲ ಆಂಗಲ್ನಲ್ಲೂ ಲಾಕ್ ಮಾಡ್ತಿದ್ದಂತೆ ಅಸಲಿ ಸತ್ಯ ಬಾಯ್ಬಿಟ್ಟಿದ್ದಾನೆ. ಒಟ್ನಲ್ಲಿ ಹಣದ ಆಸೆಗೆ ಹೆತ್ತವನನ್ನೇ ಕೊಂದವ ಜೈಲು ಸೇರಿದ್ದು. ಖತರ್ನಾಕ್ ಐಡಿಯಾ ಕೊಟ್ಟ ಗೆಳೆಯರು ಕೂಡ ಲಾಕ್ ಆಗಿದ್ದಾರೆ. Arun Kumar Kadam, news eighteen, Kalaburagi.